ನಾಗಮಂಗಲದ ಸ್ಥಳೀಯ ವಿಪ್ರ ಸೇವಾ ಸಮಿತಿಯಿಂದ ಪಟ್ಟಣದ ಇತಿಹಾಸ ಪ್ರಸಿದ್ಧ ಶ್ರೀ ಯೋಗನರಸಿಂಹಸ್ವಾಮಿ ದೇವಾಲಯದಲ್ಲಿ 13ನೇ ವರ್ಷದ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ಪ್ರಾರಂಭಗೊಂಡಿತು. ಮುಂಜಾನೆ ವೇದ ವಿದ್ವಾಂಸ ನಟರಾಜ್ ಮತ್ತು ನಂಜುಂಡ ಭಟ್ರವರ ನೇತೃತ್ವದಲ್ಲಿ ವಿಪ್ರ ಬಾಂಧವರಿಂದ ಅರುಣ ಮತ್ತು ಪವಮಾನ ಪಾರಾಯಣವನ್ನು ಏರ್ಪಡಿಸಲಾಗಿತ್ತು. ನಂತರ ವಾಸವಿ ಮಹಿಳಾ ಮಂಡಳಿಯಿಂದ ತಿರುಪಾವೈ ಪಠಣ ಮತ್ತು ನರಸಿಂಹ ಸ್ತೋತ್ರವನ್ನು ಪಠಿಸಲಾಯಿತು. ರಾತ್ರಿ ಇಲ್ಲಿನ ಮಾದರಿ ಶಾಲಾ ಮಕ್ಕಳಿಂದ ನಾಗೇಶ್ ನಿರ್ದೇಶನದಲ್ಲಿ ಹಚ್ಚೇವು ಕನ್ನಡ ದೀಪ, ನವದುರ್ಗೆಯರಿಗೆ ನಮನ ಮತ್ತು ಶಿವತಾಂಡವ ನೃತ್ಯ ರೂಪಕವನ್ನು ಸಾದರಪಡಿಸಲಾಯಿತು. ವಿದ್ಯಾರ್ಥಿಗಳಿಗೆ ವಿಪ್ರ ಸೇವಾ ಸಮಿತಿಯ ಅಧ್ಯಕ್ಷ ವಿಜಯ್ ಕುಮಾರ್, ಕಾರ್ಯದರ್ಶಿ ಸುರೇಶ್ ಶೃಂಗೇರಿ ಮತ್ತು ಶ್ರೀನಿವಾಸ್ ನೆನಪಿನ ಕಾಣಿಕೆ ನೀಡಿದರು. ಗುರುವಾರ ದೇವಾಲಯದಲ್ಲಿ ಎಂದಿನಂತೆ ಮುಂಜಾನೆ ಸಾರ್ವಜನಿಕರಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ತನಿ ಎರೆಸಲಾಯಿತು. ಮಧ್ಯಾಹ್ನ ದೇವಾಲಯದಲ್ಲಿ ವಿಶೇಷವಾಗಿ ಶಾಲಿ ಶಿಷ್ಟ ಆರಾಧನಾ ಹೋಮವನ್ನು ಏರ್ಪಡಿಸಲಾಗಿದ್ದು, ವಟು ಪೂಜೆಯ ನಂತರ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಬಂದ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಸಂಜೆ ಚಿಕ್ಕೋಡಿ ಬಾಯ್ಸ್ ತಂಡದಿಂದ ಷಷ್ಠಿ ದೀಪೋತ್ಸವ ಮತ್ತು ಊಂಜಲೋತ್ಸವವನ್ನು ಏರ್ಪಡಿಸಲಾಗಿದ್ದು, ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡು ಪುನೀತರಾದರು.